Praise Lord Jesus. ಪ್ರಿಯ ದೇವರ ಮಕ್ಕಳೇ, ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸುವಿನ ಸುಮಧುರ ನಾಮದಲ್ಲಿ ವಂದನೆಗಳು. ಕಾಪಾಡುವ ದೇವರು ನಮ್ಮನ್ನು ಕೈ ಬಿಡುವುದಿಲ್ಲ. ಕರ್ತನು ನೀನು ಹೋಗುವಾಗಲೂ ಬರುವಾಗಲೂ ನಿನ್ನನ್ನು ಕಾಪಾಡುತ್ತಾನೆ. ಕರ್ತನು ನಮ್ಮನ್ನು ಕಾಯುವನು. ಎಲ್ಲಾ ಕೀರ್ತನೆಗಳಲ್ಲಿಯೂ ಇಪ್ಪತ್ಮೂರನೇ ಕೀರ್ತನೆ, ತೊಂಬತ್ತೊಂದನೇ ಕೀರ್ತನೆ, ನೂರ ಇಪ್ಪತ್ತೊಂದನೇ ಕೀರ್ತನೆಗಳು ವಿಶೇಷವಾದವುಗಳು. ಈ ಮೂರು ಕೀರ್ತನೆಗಳು ದೇವರು ನಮ್ಮನ್ನು ಕಾಪಾಡುತ್ತಾನೆಂದು ಒತ್ತಿ ಹೇಳುತ್ತವೆ. ನೋಡಿ, ಈ ಮೂರು ಕೀರ್ತನೆಗಳಲ್ಲಿ ಯಾವುದಾದರೂ ಒಂದು ಕೀರ್ತನೆಯನ್ನು ಸಂಪೂರ್ಣವಾಗಿ ಸಂಪೂರ್ಣವಾಗಿ ಒಂದು ಕೀರ್ತನೆಯನ್ನು ನಾವು ಓದಿಬಿಟ್ಟು ನಮ್ಮ ಅವತ್ತಿನ ನಮ್ಮ ಒಂದೊಂದು ಕೆಲಸಗಳನ್ನು ನಾವು ನಾವು ನಮ್ಮ ನಮ್ದೇನು ಕೆಲಸ ಇದೆಯೋ, ನಾನೀಗ ಒಬ್ಬ ಚಾಲಕ, ನಾನು ಗಾಡಿ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ಗಾಡಿ ಸ್ಟಾರ್ಟ್ ಮಾಡಿದ್ರು ಒಂದು ವೇಳೆ ಗಾಡಿ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ನಾವು ಯಾವುದಾದ್ರೂ ಒಂದು ಇದರಲ್ಲಿ ಕೀರ್ತನೆ, ತೊಂಬತ್ತೊಂದನೇ ಕೀರ್ತನೆ ಆಗಲಿ ಅಥವಾ ನೂರ ಇಪ್ಪತ್ತೊಂದನೇ ಕೀರ್ತನೆ ಆಗಲಿ ಅಥವಾ ಇಪ್ಪತ್ಮೂರನೇ ಕೀರ್ತನೆ ಆಗಲಿ, ಯಾವುದಾದ್ರೂ ಒಂದು ಕೀರ್ತನೆಯನ್ನು ಸಂಪೂರ್ಣವಾಗಿ ಓದ್ಬೇಕು ನಾವು ಪ್ರತಿದಿನ. ನೀವು ನೀವು ಸಹ ಯಾವುದೇ ಕೆಲಸವನ್ನು ಮಾಡುತ್ತಾ ಇರಿ, ಯಾವುದೇ ಒಂದು ಕೆಲಸವನ್ನು ಮಾಡಿ, ನೀವು ಕೆಲಸವನ್ನು ಮಾಡುವುದಕ್ಕಿಂತ ಮುಂಚೆ ಬೆಳಿಗ್ಗೆ ಫಸ್ಟ್ ಮೊದಲಿಗೆ ಫಸ್ಟ್ ಇದರಲ್ಲಿ ಈ ಒಂದು ಈ ಮೂರು ಕೀರ್ತನೆಗಳಲ್ಲಿ ಯಾವುದಾದ್ರೂ ಒಂದು ಕೀರ್ತನೆ, ಯಾವುದಾದ್ರೂ ಒಂದು ಅಧ್ಯಾಯ ಸಂಪೂರ್ಣವಾಗಿ ಓದಿ ನಿಮ್ಮ ಕೆಲಸವನ್ನು ಪ್ರಾರಂಭ ಮಾಡಿ. ಅವತ್ತಿನ ದಿನ ನಿಮಗೆ ಯಾವುದೇ ರೀತಿ ತೊಂದರೆಗಳು ಉಂಟಾಗೋದಿಲ್ಲ, ಯಾವುದೇ ರೀತಿಯ ಸಮಸ್ಯೆಗಳು ಬರುವುದಿಲ್ಲ. ಪ್ರತಿದಿನ ನೀವು ಈ ಮೂರರಲ್ಲಿ ಯಾವುದಾದ್ರೂ ಒಂದು ಕೀರ್ತನೆಯನ್ನ ನೀವು ಮಾಡಬೇಕು. ಕರ್ತನು ಸೃಷ್ಟಿದ ಸೃಷ್ಟಿಸಿದ ಪಕ್ಷಿಗಳನ್ನು ನೋಡಿರಿ. ತಾಯಿ ಪಕ್ಷಿಯು ತನ್ನ ಪ್ರಾಣವನ್ನು ಲೆಕ್ಕಿಸದೆ ವಿರೋಧಿಗಳೊಂದಿಗೆ ಹೋರಾಡಿ ತನ್ನ ಮರಿಗಳನ್ನು ಕಾಪಾಡಿ ಸಂರಕ್ಷಿಸುತ್ತದೆ. ಒಂದು ಕೋಳಿಯು ತನ್ನ ಮರಿಗಳನ್ನು ಅಗ್ನಿಯಿಂದ ಹೇಗೆ ಕಾಪಾಡಿತೆಂಬ ಕಥೆಯನ್ನು ನೀವು ಕೇಳಿರಬಹುದು. ಒಂದು ಸ್ಥಳದಲ್ಲಿ ಭಯಂಕರವಾಗಿ ಅಗ್ನಿ ಹತ್ತಿ ಉರಿಯುತ್ತಿರುವಾಗ ಆ ಕೋಳಿಯು ತನ್ನ ಮರಿಗಳೆಲ್ಲವನ್ನು ತನ್ನ ರೆಕ್ಕೆಗಳಲ್ಲಿ ಹುದುಗಿಸಿಕೊಂಡಿತ್ತು. ಆ ಬೆಂಕಿಯು ಆ ತಾಯಿ ಕೋಳಿಯನ್ನು ಸಂಪೂರ್ಣವಾಗಿ ಸುಟ್ಟು ಹಾಕಿತು. ಸ್ವಲ್ಪ ಸಮಯದ ನಂತರ ಒಬ್ಬ ಮನುಷ್ಯನು ಬಂದು ಆ ಕೋಳಿಯನ್ನು ತಳ್ಳಿದನು. ರೆಕ್ಕೆಯ ಕೆಳಗಿದ್ದ ಮರಿಗಳು ಸುರಕ್ಷಿತವಾಗಿ ಹೊರಗೆ ಬಂದವು. ಏನ್ ಆಶ್ಚರ್ಯ! ಒಂದು ತಾಯಿ ಕೋಳಿಯು ಹೃದಯದಲ್ಲಿ ಇಷ್ಟೊಂದು ತ್ಯಾಗವನ್ನು ಪ್ರೀತಿಯನ್ನು ಇಟ್ಟಂತೆ ದೇವರು ತಾನು ಎಷ್ಟು ತ್ಯಾಗವನ್ನು ಪ್ರೀತಿಯನ್ನು ಇಟ್ಟಿರಬಹುದು ನೋಡಿ. ತನ್ನ ಮರಿಗಳಿಗೋಸ್ಕರ, ತನ್ನ ಮಕ್ಕಳಿಗೋಸ್ಕರ ತನ್ನ ಪ್ರಾಣವನ್ನೇ ಕೊಟ್ಟಂತಹ ಕೋಳಿ. ಆದುದರಿಂದಲೇ ಆತನು ಆ ಪರಲೋಕದ ಮಹಿಮಾ ಪದವಿಯನ್ನು ತ್ಯಜಿಸಿ ಭೂಮಿಗೆ ಇಳಿದು ಬಂದು ಕಲ್ವಾರಿ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನೇ ಕೊಟ್ಟು ನಮ್ಮನ್ನು ಶತ್ರುವಿನ ಕೈಯಿಂದ ಬಿಡಿಸುತ್ತಾನೆ ಬಿಡಿಸಿದ್ದಾನೆ.
ನಮ್ಮನ್ನು ಕಾಪಾಡುವ ಕರ್ತನು ನಾವು ಹೋಗುವಾಗಲೂ ಬರುವಾಗಲೂ ಕಾಪಾಡುತ್ತಾನೆ. ಸಂಪೂರ್ಣವಾಗಿ ನಮ್ಮನ್ನು ನಡೆಸಲು ಆತನು ಶಕ್ತನು. ಕೀರ್ತನೆಗಾರರು ಕೃತಜ್ಞತೆಯಿಂದ ಆತನನ್ನು ನೋಡಿ ಹೀಗೆನ್ನುತ್ತಾನೆ, ಆತನು ಯುಗ ಯುಗದ ಯುಗ ಯುಗಾಂತರಗಳಲ್ಲಿಯೂ ನಮ್ಮ ದೇವರು, ನಿರಂತರವೂ ನಮ್ಮನ್ನು ನಡೆಸುವವನಾಗಿದ್ದಾನೆ. ಕೀರ್ತನೆ ನಲವತ್ತೆಂಟು ಹದಿನಾಲ್ಕನೇ ವಾಕ್ಯ ಹೀಗೆ ಹೇಳುತ್ತದೆ. ಏನ್ ಹೇಳುತ್ತೆ? ಆತನು ಯುಗ ಯುಗದ ಯುಗ ಯುಗಾಂತರಗಳಲ್ಲಿಯೂ ತಲೆ ತಲೆಮಾಂತರಗಳ ತಲೆ ತಲೆಮಾಂತರ ತಲೆ ತಲೆ ಅಂತರಗಳ ಅಲ್ಲಿ ಅಲ್ಲಿವರೆಗೂ ತಲೆ ತಲಾಂತರಗಳಲ್ಲಿಯೂ ಸ್ತೋತ್ರ ತಲೆ ತಲಾಂತರಗಳಲ್ಲಿಯೂ ಸಾವಿರ ತಲೆಯಾಂತರಗಳಲ್ಲಿಯೂ ನಮ್ಮ ದೇವರಾಗಿರ್ತಾನೆ, ನಿರಂತರವು ನಮ್ಮನ್ನು ನಡೆಸುವವನಾಗಿದ್ದಾನೆ. ಆಮೇನ್. ಕೆಲವು ದಿನಗಳ ಹಿಂದೆ ಕುವೈತ್ನಲ್ಲಿ ಭಯಂಕರವಾದ ಒಂದು ಸಮಸ್ಯೆ ಏರ್ಪಟ್ಟಿತು. ಇರಾಕ್ ಅಂತ ಇರಾಕ್ ಅದನ್ನು ಆಕ್ರಮಿಸಿ ಅದನ್ನು ಸ್ಮಶಾನವನ್ನ ಸ್ಮಶಾನವನ್ನಾಗಿ ಮಾಡುತ್ತೇವೆ ಎಂದು ಗರ್ಜಿಸಿತು. ಅಲ್ಲಿದ್ದ ಒಬ್ಬ ಸಹೋದರಿಯು ಪತ್ರದ ಮೂಲಕವಾಗಿ ನನಗೆ ವಿಷಯ ತಿಳಿಸಿದರು. ಅದರಲ್ಲಿ ಬರೆದ ವಿಷಯ ಹೀಗಿತ್ತು: ಸಹೋದರನೇ, ದೇವರ ಸೇವಕರಾದ ನೀವು ನಮ್ಮ ಸಂರಕ್ಷಣೆಯನ್ನು ಕುರಿತು ಮಾತನಾಡಿ ನಮ್ಮನ್ನು ಉತ್ಸಾಹಿಸಿದ್ದೀರಿ. ಈಗ ಇಂತಹ ಕಷ್ಟಕರವಾದ ಪರಿಸ್ಥಿತಿಯಲ್ಲಿಯೂ ನಾವು ದೈವಿಕ ಸಮಾಧಾನದಿಂದ ಜೀವಿಸುತ್ತಿದ್ದೇವೆ. ತೊಂಬತ್ತೊಂದನೇ ಕೀರ್ತನೆಯನ್ನು ತಿರುಗಿ ತಿರುಗಿ ಓದುವಾಗ ಕರ್ತನು ನಮ್ಮನ್ನು ಕಾಪಾಡುತ್ತಾನೆ ಎಂಬ ದೃಢವಾದ ನಂಬಿಕೆ ಉಳ್ಳವರಾಗಿದ್ದೇವೆ. ಹೀಗೆಯೇ ಶ್ರೀಲಂಕಾದಲ್ಲಿರುವ ಅನೇಕ ವಿಶ್ವಾಸಿಗಳು ಬರೆದಿದ್ದರು. ನಮ್ಮ ದೇಶದಲ್ಲಿ ರಕ್ತದ ನದಿಯೇ ಹರಿಯುತ್ತಿದೆ. ಈ ಸಮಯದಲ್ಲಿಯೂ ಕೂಡ ಕರ್ತನು ಮಕ್ಕಳಾಗಿರುವ ನಮ್ಮನ್ನು ಕಾಪಾಡಲು ಆತನ ಕೃಪೆಯುಳ್ಳುವ ಕೃಪೆ ಉಳ್ಳವನಾಗಿದ್ದಾನೆ. ಅಲ್ಲೆಲೂಯ. ನಮ್ಮ ಸುತ್ತಲಿರುವ ಜನರು ಮರಣ ಭಯದಿಂದ ನಡುಗುತ್ತಿದ್ದಾರೆ, ಆದರೆ ನಮಗಾದರೋ ದೇವರು ನಮ್ಮನ್ನು ಕಾಪಾಡುತ್ತಾನೆ ಎಂಬ ದೃಢ ವಿಶ್ವಾಸವಿದೆ ಎಂದು ಬರೆದಿದ್ದರು. ಅಲ್ಲಿರ್ತಕ್ಕಂಥ ಒಂದು ಸಮಸ್ಯೆಯನ್ನು ಕುರಿತು, ಅವ್ರಿಗಿರ್ತಕ್ಕಂಥ ಕಷ್ಟವನ್ನು ಕುರಿತು ಅವರೊಂದು ಪತ್ರ ಬರೆದಿರ್ತಾರೆ. ಹೌದು, ಆತನು ತನ್ನ ಕೃಪೆಯುಳ್ಳ ರೆಕ್ಕೆಗಳನ್ನು ನಮ್ಮ ಮೇಲೆ ಚಾಚಿದ್ದಾನೆ. ನಾವು ಉಳಿದಿರುವುದು ಯೆಹೋವನ ಕರುಣೆಯೇ. ಅಲ್ಲಿ ಉಳ್ಕೊಂಡಿರೋರೆಲ್ಲ ಕರ್ತನ ಕರುಣೆಯಿಂದ ಉಳ್ಕೊಂಡಿರ್ತಾರೆ. ತನ್ನ ಕೃಪೆಯಿಂದಲೇ ಕರ್ತನ ಕೊನೆಯವರೆಗೂ ನಮ್ಮನ್ನು ಕಾಪಾಡುತ್ತಾನೆ. ಆಮೇನ್. ಯೇಸು ಹೇಳಿದ್ದು, ನಿಮ್ಮ ತಲೆ ಕೂದಲುಗಳು ಸಹ ಎಲ್ಲವೂ ಎಣಿಕೆಯಾಗಿವೆ, ಹೆದರಬೇಡಿರಿ, ಬಹಳ ಗುಬ್ಬಿಗಳಿಗಿಂತ ನೀವು ಹೆಚ್ಚಿನವರು. ಲೂಕ ಹನ್ನೆರಡನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ ಹೀಗೆ ಹೇಳುತ್ತೆ, ನಿಮ್ಮ ತಲೆ ಕೂದಲುಗಳು ಸಹ ಎಲ್ಲವೂ ಎಣಿಕೆಯಾಗಿವೆ, ಹೆದರಬೇಡಿರಿ, ಬಹಳ ಗುಬ್ಬಿಗಳಿಗಿಂತ ನೀವು ಹೆಚ್ಚಿನವರು.
ಆಮೇನ್. ನಿಮ್ಮ ಚಿಂತನೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ. ಪೇತ್ರ ಐದನೇ ಅಧ್ಯಾಯ ಏಳನೇ ವಾಕ್ಯ ಹೇಳುತ್ತದೆ. ನಿಮ್ಮ ಚಿಂತೆಯನ್ನೇ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ. ಅಂದ್ರೆ ನಮ್ಮ ಚಿಂತನೆಗಳೆಲ್ಲ ಕರ್ತನ ಮಡಿಲಿಗೆ ನಾವು ಹಾಕ್ಬೇಕು. ಕರ್ತನೆ, ನನಗೆ ಇಂಥ ದೊಡ್ಡ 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 ಸಮಸ್ಯೆಗಳಿದಾವೆ, ನಮಗಿಂತ ಚಿಂತನೆಗಳಿದಾವೆ, ದಯವಿಟ್ಟು ನಮ್ಮ ಚಿಂತನೆಗಳಿಂದ ನಮ್ಮನ್ನು ಪಾರು ಮಾಡಪ್ಪ, ಸಮಸ್ಯೆಗಳಿಂದ ನಮ್ಮನ್ನ ಪಾರು ಮಾಡಪ್ಪ. ನಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಕರ್ತನಿಗೆ ನಾವು ಅರ್ಪಣೆ ಮಾಡಬೇಕು. ಅಲೇಲುಯ, ಅಲೇಲುಯ, ಅಲೇಲುಯ.